ಶಾಸಕರಿಂದ ಕೊಠಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ. ಮುಂಡರಗಿ: ವಿದ್ಯಾರ್ಥಿಗಳಿಗೆ ಕಾಲೇಜಿನಲ್ಲಿ ಅಗತ್ಯ ಸೌಲಭ್ಯ ಒದಗಿಸಿಕೊಡುವ ಕೆಲಸ ಮಾಡುತ್ತೇನೆ. ಇದು ಮಾದರಿ ಕಾಲೇಜ್ ಆಗಲಿದೆ ಎಂದು ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ತಿಳಿಸಿದರು. ಪಟ್ಟಣದ ಜಗದ್ಗುರು ತೋಂಟದಾರ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜರುಗಿದ 2024-25ನೇ ಸಾಲಿನ ಪಠ್ಯಪೂರಕ ಮತ್ತು ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿ, 76 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೂರು ಕೊಠಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದರು. ಇನ್ನು 4 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಅನುದಾನದಲ್ಲಿ ಕಾಲೇಜ್ ಅಭಿವೃದ್ಧಿಗೆ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಹಂತದಲ್ಲಿದ್ದು, ಆದಷ್ಟು ಬೇಗ ಕೆಲಸ ಆರಂಭವಾಗಲಿವೆ ಎಂದು ತಿಳಿಸಿದರು. ಕಾಲೇಜಿನ ಆಂಗ್ಲ ವಿಭಾಗದ ಮುಖ್ಯಸ್ಥ ಎಸ್ಆರ್ ಚಿಗರಿ ಮಾತನಾಡಿ, ಕಾಲೇಜಿನಲ್ಲಿ 65 ಕೋಟಿ ರೂಪಾಯಿ ವೆಚ್ಚದ ಹೆಚ್ಚುವರಿ ಕೆಲಸ ಕೈಗೊಳ್ಳುವ ಬಗ್ಗೆ ನೀಲಿ ನಕ್ಷೆ ಸಿದ್ಧಪಡಿಸಲಾಗಿದ್ದು, ಸರ್ಕಾರದ ಗಮನಕ್ಕೆ ತರಲಾಗುತ್ತಿದೆ. ಈ ಭಾಗದಲ್ಲಿ ಕಾನೂನು ಕಾಲೇಜು ಅಗತ್ಯವಿದ್ದು, ಜನಪ್ರತಿನಿಧಿಗಳು ಸಹಕಾರ ನೀಡಬೇಕೆಂದರು. ಈ ಸಂದರ್ಭದಲ್ಲಿ ಪ್ರಭಾರಿ ಪ್ರಾಚಾರ್ಯ ಉಮಾ ಕೊಳ್ಳಿ, ಹೇಮಗಿರೀಶ್ ಹಾವಿನಾಳ, ಕರಬಸಪ್ಪ ಹಂಚಿನಾಳ, ಡಾಕ್ಟರ್ ಕುಮಾರಸ್ವಾಮಿ ಹಿರೇಮಠ್, ಪವಿತ್ರ ಕಲಕುಟಗಾರ್, ರವೀಂದ್ರಗೌಡ ಪಾಟೀಲ್, ಪ್ರಶಾಂತ್ ಗುಡದಪ್ಪನವರ್, ಅರುಣಕ್ಕ ಪಾಟೀಲ್, ಮೈಲಾರಪ್ಪ ಕಲಿಕೇರಿ, ಶ್ರೀನಿವಾಸ್ ಅಬ್ಬಿಗೇರಿ, ಡಾಕ್ಟರ್ ಭಾರತಿ ಬ್ಯಾಳಿ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಪ್ರಿನ್ಸಿಪಾಲರು ನೆರವೇರಿಸೋಣ ಮತ್ತು ಅವರು ಸಲ್ಲಿಸಿದಂಥ ಸೇವೆ ಬಹುಶಃ ನಮಗೆಲ್ಲ ನಾಚಿ ಹೋಗ್ತದೆ. ನಾನು ಎಷ್ಟೋ ಬಾರಿ ಅಂದಾಗ, ಬೇಡ ಸರ್, ನೀವು ದೊಡ್ಡವರು ಅನ್ನೋ ವಿಚಾರಗಳನ್ನು ಪ್ರತಿ ಸಲನೂ ಸಹಿತ ವ್ಯಕ್ತಪಡಿಸಿದ್ದೀನಿ. ಅಷ್ಟು ಆ ಒಂದು ಭಾವನೆಗಳನ್ನು ಬಹುಶಃ ಇಲ್ಲೆಲ್ಲ ನಮ್ಮೆಲ್ಲ ಲೆಕ್ಚರ್ಸ್ ಅದಾರ, ಮೋಸ್ಟ್ಲಿ ಅವ್ರದ್ದೆಲ್ಲ ಪ್ರೀತಿನ ಗೆದ್ದಿರ್ತಾರಂತ ಅಂದ್ಕೊಂಡಿರ್ತೀನಿ. ನಮ್ಮನ್ನೆಲ್ಲ ನಕರು ಗೆದ್ದಿದ್ದಾರೆ, ಆದರೆ ಆ ಲೆಕ್ಚರ್ಸ್ಗಳ ಪ್ರೀತಿನೂ ಗೆದ್ದಿರ್ತಾರೆ. ಯಾಕಂದರೆ ವಿಶೇಷವಾಗಿ ಅವ್ರ ಗುಣಗಳು ಇವತ್ತು ಅವರು ಹೊಗಳಿದ್ರು ಸಹಿತ ಸಾಕಾಗಲ್ಲ. ಯಾಕಂದರೆ ಇವತ್ತು ಪ್ರಿನ್ಸಿಪಲ್ ಅದೀವಂದರೆ ಬಹುತೇಕ ಅವರು.